Hey guys, welcome back to new vlog. ಇವತ್ತು ಡೇ ಸ್ಯಾಟರ್ಡೆ, ಕಾಲೇಜು ಎಂಟೂವರೆಗೈತೆ ಟೈಮು, ಏಳು ಗಂಟೆ ಇವಾಗ ಎದ್ದೆ ಗುರು. ಬನ್ನಿ ಬೇಗ ಬೇಗ ಹೋಗಿ ಸ್ನಾನ ಮಾಡಿಬಿಟ್ಟು ರೆಡಿ ಆಗೋಣ. ನಮ್ಮಮ್ಮ ಇಲ್ಲಿ ಎದ್ಬಿಟ್ಟು ಇವರು ಇಲ್ಲಿ ಏನೇನೋ ಮಾಡ್ತವ್ರೆ, ಕೆನೆ ಎಲ್ಲ ಕಲೆಕ್ಟ್ ಮಾಡಿ ಫ್ರಿಡ್ಜಿಗೆ ಇಡ್ತವ್ರೆ. ಇವತ್ತೇನೋ ಎದ್ದೇಳಲ್ಲ ಅಂತಿದ್ದೆ, ಲೇಟಾಗಿ ಎದ್ದೇಳ್ತೀನಿ ಅಂತ.
ಮುಂದೆ.
ಹ್ಞೂ ಗೈಸ್, ನಮ್ಮಮ್ಮ ಏನಂತಿರು ಗೊತ್ತಾ, ನಿನ್ನೆ ನೀನೇ ನಾಳೆ ಹತ್ಲಾಗ ಒಂದಿನ ಅಲಾರಾಮ್ ಇಟ್ಕೊಂಡು ಎದ್ದು ಎದ್ದು ಕಾಲೇಜಿಗೆ ಹೋಗು ಅಂತ ಹೇಳಿದ್ರ. ಸೊ ಅದಕ್ಕೆ ಅಲಾರಾಮ್ ಎಲ್ಲ ಇಟ್ಕೊಂಡಿದ್ದೆ, ಆದರೂ ಆಫ್ ಮಾಡಿಬಿಟ್ಟು ಮಲಗಿದ್ದೆ. ಆಹಾ, ಹೊರಗಡೆ ಬಂದರೆ ತಣ್ಣಗೈತೆ. ಏನಿಲ್ಲ ಚಾರ್ಲಿ, ಅಲ್ಲಿ ಕೆಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಭಜನೆ ಹಾಕೋರೆ, ಕೇಳಕ್ಕೆ ಸೂಪರ್ ಗುರು. ಗೈಸ್, ಇಲ್ಲಿ ತಿಂಡಿ ಎಲ್ಲ ರೆಡಿ ಆಗೈತೆ. ತಿಂಡಿ ಚಪಾತಿ. ನಮ್ಮಮ್ಮ ಇಲ್ಲಿ ನನ್ನ ಬ್ಲಾಗ್ ಇಲ್ಲಿ ಮೊಬೈಲಲ್ಲಿ ನೋಡ್ಕೊಂಡು ತಿಂಡಿ ಮಾಡ್ತಾರೆ. ಹಾಗಂತ ಆ್ಯಕ್ಚುಲಿ ನಮ್ಮ ಅಣ್ಣಂಗೆ ನಮ್ಮ ಫ್ರೆಂಡ್ಸಲ್ಲಿ ಚಿರಂತ್ ಇಷ್ಟ ಆದ್ನಂತೆ. ಅಂದರೆ ಒಂದು ಕ್ಯೂಟ್ನೆಸ್, ಕ್ಯೂಟ್ ಕ್ಯೂಟಾಗಿ ಆಡ್ತಾನಲ್ಲ, ಅರ್ಧಂಗೆ ನಮ್ಮ ಅಣ್ಣಂಗೆ ಅದೇ ಇಷ್ಟ ಆಯ್ತಂತೆ.
ನನಗೂ ಚಿರಂತ ಇಷ್ಟ.
ಹ್ಮ್
ಹಾ, ನಿಂಗುವಾ?
ಏನು ಬೇಜಾರ್ ಮಾಡ್ಕೊಂಡಲ್ಲೇ ಕೋಲ್ಡ್ ಕಾಫಿ ಕೊಡ್ಸಿದ್ನಲ್ಲ ಅದಕ್ಕೆ.
ಚಿರಂತ ಇಷ್ಟ.
ಚಲೋ ಗೈಸ್, ಬನ್ನಿ ಈಗ ತಿಂಡಿ ಮಾಡೋಣ. ಗೈಸ್, ನಾನು ಸ್ನಾನ ಎಲ್ಲ ಆಯಿತು, ಸ್ನಾನ ಎಲ್ಲ ಆಗಿ ಫ್ರೆಶ್ ಎಲ್ಲ ಆಗು ಆಯಿತು. ಈಗ ಎಂಟು ಕಾಲು ಗುರು ಕಾಲೇಜು, ಇನ್ನೇನು ಒಂದು ಹದಿನೈದು ನಿಮಿಷ ಐತೆ ಕಾಲೇಜಿಗೆ ಹೊರಡೋಕ್ಕೆ. ನಮ್ಮ ಅಣ್ಣಂಗೆ ಇವತ್ತು ಕಾಲೇಜು ರಜಾ, ಯಾಕೆಂದ್ರೆ ಇವತ್ತು ಆರ್ಟ್ ಸ್ಯಾಟರ್ಡೆ ಅಲ್ವಾ, ಆರ್ಟ್ ಸ್ಯಾಟರ್ಡೆ. ಅದಕ್ಕೆ ನಾಥ ಏನಕ್ಕೆ ಕೇಳು, ಅದಕ್ಕೆ.
ಅದೇ ಅದೇ ಏ ಇಲ್ಲ, ಆ, ಇದು ಏನೋ ಫೆಸ್ಟು ಅಂತ.
ಗೈಸ್ ಚಲೋ ಗೈಸ್, ತಿಂಡಿ ಎಲ್ಲ ಆಯಿತು. ಈಗ ಡೈರೆಕ್ಟ್ ಈಗ ಕಾಲೇಜ್ಗೆ ಹೊರಡೋಣ. ಟೈಮ್ ಬೇರೆ ಫುಲ್ಲು ಟೈಮ್ ಆಗಿದ್ದು. ಬನ್ನಿ. ಸರಿ ಅಮ್ಮ, ಹೋಗಿ ಬರ್ತೀನಿ, ಅಥವಾ ಶಿವನೇ ಕೊಡು, ಬೇಗ ಹಾಕತ್ತೀನಿ. ಗೈಸ್, ಆ್ಯಕ್ಚುಲಿ ಇವತ್ತು ನಮ್ಮ ಚಿರಂತು ಸ್ವಲ್ಪ ನನ್ನ ಮೇಲೆ ಫುಲ್ಲು ಬೇಜಾರು ಮಾಡ್ಕೊಂಡಿರ್ತೇನೆ. ಅದು ಯಾಕೆ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಇಲ್ಲೇ ನಮ್ಮ ಕ್ಲಾಸ್ ಬಾಯ್ಸ್ ಎಲ್ಲ ಅವರೇ. ಚಿರಂತ್, ತಿಂಡಿ ಆಯ್ತಾ? ಏನು ತಿಂಡಿ?
ತಿಂಡಿ ರೊಟ್ಟಿ.
ಅದೇ ಸಿಟ್ಟಲ್ಲಿದ್ಯಾ?
ಸಿಟ್ಟಲ್ಲಿಲ್ವಲ್ಲ, ಯಾಕೆ?
ಇಲ್ಲ, ನೋಡ್ದ ವ್ಲಾಗು?
ನೋಡಿಲ್ಲ.
ನೋಡು, ಸಖತ್ತಾಗೈತೆ. ಅಲ್ಲೋ ಅದೇನು ಹಾಕಿಲ್ಲ ಕಣಪ್ಪ. ಎಲ್ಲಲ್ಲ ಭವನ್ ಕ್ಯಾಜಿ ತಿಂಡಿ ಆಯ್ತಾ ಜಿ?
ಪೀಸ್. ಆಯ್ತು.
ಇಲ್ಲ, ಕಾಲೇಜು ಎಷ್ಟು ಎಷ್ಟು ಗಂಟೆವರೆಗೆ ಹೇಳು?
ಕಾಲೇಜ್ ಐದು.
ಐದು ಲೋ ನಾನು ಅದೇ ಲೋ, ನೀವು ಅದಕ್ಕೆ ಹೋಗಿ, ನಾನು ಫಿಲಮ್ಗೆ ಹೋಗ್ತೀನಿ.
ಅದೇ ಇವೆಂಟ್ಸ್ ಐತಲ್ಲ. ಹಾ, ಯಾವ ಫಿಲಮ್ಮು?
ಸಲಾರ್.
ಸಲಾರು.
ಓ, ನಾನು ಮಧ್ಯಾಹ್ನ ಶೋಗೆ ಬರ್ತೇನೆ ಚಿರಂತೇನಾದ್ರು.
ಕ್ಲಾಸು
ಅವನೇನ ಈವೆಂಟ್ ಅಂತಾನಲ್ಲ.
ಇವೆಂಟ್ಸ್ ಐತಲ್ಲ ಇವತ್ತು ಐದು ಗಂಟೆ ಗಂಟ.
ಸರಿ, ನಾನು ಹೋಗಿರ್ತೀನಿ, ಬರೋದಾರ ಬನ್ನಿ ಗೈಸ್, ಬನ್ನಿ ಇವತ್ತು ಸಲಾರ್ಗೆ ಹೋಗೋಣ. ಇವನು ಸಾತ್ವಿಕ್ಕು ಡೌಟು ಫಿಲಮ್ಗೆ.
ಸಾತ್ವಿಕ್ ಬರ್ತಾನ? ಸಾತ್ವಿಕ್ ನಳ್ಕೊಳೋದು
ನೀ ಅವನು ನೀನು ಬಂದರೆ ಬರ್ತಾನೆ.
ನೋಡೋಣ ನಡಿ.
ಭವನ್, ನೀ ನೀನು
ನಾನಿಲ್ಲಪ್ಪ, ಇನ್ನೊಂದಿನ ಹೋದ್ರಾಯ್ತು.
ಇಲ್ಲ ಬಾರ್ಲ ಅತ್ಲಾಗಿ
ಏ ಇಲ್ಲ, ಕ್ಲಾಸು ಇವೆಂಟ್ಸು ಮಿಸ್ ಮಾಡ್ಕೊಳಕ್ಕಾಗಲ್ಲ.
ಒಬ್ನೇ ಹೋಗಕ್ ಬೇಜಾರು ಬಿಡಿ ಗುರು, ಆದ್ರೂ ಒಬ್ನೇ ಹೋಗೋಣ. ಅಯ್ ಸಾತ್ವಿಕ್, ಫಿಲಮ್ಗೆ ಹೋಗ್ತಿದೀನಿ, ಬರ್ತೀಯಾ?
ಇಲ್ಲ.
ಊರೇನೋ ಈವೆಂಟ್ಸ್ ಐತಂತೆ, ಅದಕ್ಕೆ ಹೋಯ್ತಾರಂತಪ್ಪ. ಯಾವ ಇವೆಂಟ್? ಮಧ್ಯಾಹ್ನದ ಮೇಲೆ.
ಏ ಫೈವ್ ಓ ಕ್ಲಾಕ್ ಗಂಟೆ ಇವೆಂಟ್ಸ್ ಸರ್ ಮಾಡ್ತಾರಲ್ಲ.
ಅದಕ್ಕೆ ಅದಕ್ಕೆ ಹಾ, ನಮ್ಮ ಮನೆಗೆ ಹೋಗ್ತೀನಿ ಬಿಡು. ಇಲ್ಲ ಬಿಡು, ಅದಕ್ಕೆ ಬರ್ತೀನಿ ಹಂಗಾರೆ.
ಗೈಸ್ ಯಾರು ಬರಲ್ವಂತೆ ಫಿಲಮ್ಗೆ, ಬನ್ನಿ ಗೈಸ್. ಈಗ ಕಂಟಿನ್ಯೂಸು ಟೂ ಅವರ್ಸ್ ಲ್ಯಾಬು. ಮತ್ತೆ ನಾನು ನಿಮಗೆ ಲ್ಯಾಬೆಲ್ಲ ಮುಗಿಸ್ಕೊಂಡಾದ್ಮೇಲೆ ಸಿಗ್ತೀನಿ. ಏನಾರು ಮತ್ತೆ ಏನಾರು ಈ ಹುಳ ಏನಾರು ಸಿ ಇದ್ರೆ ಮತ್ತೆ ಸಿಗ್ತೀನಿ ನಮ್ಮ ಚಿರಣ್ ಜೊತೆ. ತಡಿ ಚಿರಣ್, ಅದ್ರಲ್ಲಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸಿದ್ಯಾ ಗೊತ್ತಾ? ಫಸ್ಟ್ ಆಫ್ ಆಲ್ ಈ ನಿಜಾನ. ಓಹೋ ನಮ್ಮ ಚಿರಂತ್ ಗೈಸ್, ನಮ್ಮ ಚಿರಂತ್ ಯಾವುದೋ ಸಾಂಗ್ ಹೇಳ್ತಿದ್ದ, ಕೇಸರಿಯಾ ತೇರ ಅನ್ಕಂಡು.
ಏ ನೀನ್ ತಾನೇ ಹೇಳ್ತಿದ್ದು.
ತಡಿ, ನಾನು ಸ್ವಲ್ಪ ಹೇಳ್ದೆ, ಅದನ್ನ ಫುಲ್ ಕಂಟಿನ್ಯೂ ಮಾಡಿದೆ ನಮ್ಮ ಚಿರಂತು. ಈಗ ಬೇಗ ಬ್ರೇಕು ಬ್ರೇಕ್ ಇತ್ತು ಅಂತ ಬೇಗ ಲ್ಯಾಬ್ ಮುಗಿಸ್ಕೊಂಡು ಬೇಗ ಬಂದ್ವಿ, ಬ್ಯಾಗ್ ಇಟ್ವಿ ಅಂತೂ ಪ್ಲೇಸೆಲ್ಲ ಆಯ್ತು ಬೆಂಚು. ನೋಡಿ ಕಳ್ಳನ ಮಕ್ಕಳು ಇಬ್ಬರೇ ಹೋಯ್ತವ್ರೆ ವಾಶ್ರೂಮ್ಗೆ, ಒಂದು ಒಂದು ಮಾತು ಕರೀಲಿಲ್ಲ ಏನಿಲ್ಲ.
ಏನು don't care.
ಆ ನೋಡು don't care. ಅದ್ರಲ್ಲಿ ನಿನ್ನ ನಿನ್ನ ಇನ್ನೂ ಡೋಂಟ್ ಕೇರು.
ನಿನ್ನ ನಿನ್ನ ಇಬ್ರು ನಡಿ.
ಆ ನಿನ್ನ ಅಲ್ಲ, ನೀ ನಮ್ಮ ಗ್ರೂಪಿನ ಬಾಸ್ ನೀನು. ಗೈಸ್ ಆ್ಯಕ್ಚುಲಿ ನಾನು ನನ್ನ ಐಫೋನ್ಗೆ ಇದು ಕ್ಯಾಮ್ರಾ ಅದು ಗಾರ್ಡ್ ಹಾಕ್ಸಿದ್ದೀನಿ, ಅದಕ್ಕೆ ಮೋಸ್ಟ್ಲಿ ಕ್ಲಾರಿಟಿ ಏನಾದ್ರು ಸ್ವಲ್ಪ ಡೌನ್ ಆಗ್ತೈತ ಅಂತ ನಮ್ಮ ಬಾಯ್ಸ್ ಹೇಳ್ತಿದ್ರು.
ಬೆಂಗಳೂರು ಅವಳೇನಾರ ಬಂದಿದ್ರೆ
ಯಾರು
ನನ್ನ ಸೀಕ್ರೆಟ್
ಒಂದು ಸೂಯಿ ಮಾಡ, ಸೂಯಿ ಲಾಸ್ಟ್ ಲಾಸ್ಟ್ ಮಾಡಲ್ಲ ಮಾಡಲ್ಲ ಅವನು ಅವನು ಆ ಸೂಯಿ ಮಾಡಲ್ಲ, ನಿನ್ನ ರೊನಾಲ್ಡೋ ಸ್ಟೈಲ್.
ಸಿಹಿ ಮಾಡ್ತಾವ ನಾನು.
ಲಾಸ್ಟ್ ಲಾಸ್ಟ್ ಒಂದ್ಸಲ ಮಾಡಲ್ಲ ವ್ಲಾಗಿಂಗ್ ಹಂಗೆ ಕಂಟೆಂಟ್ ಏನಲ್ಲ ಮಾಡು, ಏನು ಒಂದು ಒಂದ್ಸಲ ಮಾಡು.
ಚೆನ್ನಾಗಿ ಕಾಣಿಸಲ್ಲ ಕಣ. ಇಲ್ಲಿ ಬಿದ್ದಿದ್ರೆ ಅದನ್ನ ಕಟ್ ಮಾಡು.
ಏನು ಹಾಂ ಜಾರೆಲ್ಲ ಫುಲ್ ಡ್ರೈ ಡ್ರೈ ಇಲ್ವಾ ಮಾಡು.
ಇಲ್ಲ ಇಲ್ಲಿ ಜಾರ್ಗೆ
ಗೈಸ್ ಇವತ್ತು ನಮ್ಮ ಭವನುಮ ಫಿಲಮಿಗೆ ಬರ್ತಾವನೆ ಸಲಾರ್ಗೆ, ಆದರೆ ವ್ಲಾಗಿಗೆ ಏನು ಹಾಕ್ಬೇಡ ಅಂತ ಹೇಳ್ದ. ಇಲ್ಲ ಗುರು, ಪಾಪ ಸುಮ್ಮನೆ ಹೇಳಿದ್ದು. ಸಲಾರ್ಗೆ ಸಲಾರ್ಗೆ ಆ್ಯಕ್ಚುಲಿ
ಗೈಸ್, ನಿಜ ಬರ್ತಿರೋದು ಕಮೆಂಟ್ ಹಾಕಿ.
ನಿಜ ಬರ್ತಾ ಇರೋದು ಸಾತ್ವಿಕ್ ಸಲಾರ್ಗೆ, ಭವನ್ ಅಲ್ಲ.
ಹಾ, ನಾ ಯಾವಾದರೂ ಒಬ್ರ ಒಬ್ರು ಸಬ್ ಸಪ್ರೇಟ್ ಹೋಗಿರೋದು ನೋಡಿದ್ಯಲ್ಲ, ನೋಡಿದ್ಯಾ ಗೈಸ್? ನೋಡಿ ಕೇಳಿ, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇರೋದು.
ಇಲ್ಲ ಆ್ಯಕ್ಚುಲಿ ಸಾತ್ವಿಕ್ ನನ್ನ ಜೊತೆ ಸುಮಾರು ದಿನ ಬಂದವನೆ, ಆದರೆ ಅದು ಅವಾಗ ನಾನು ವ್ಲಾಗ್ ಮಾಡಿಲ್ಲ.
ಹಾ, ಚಿರಂತ ಚಿರಂತ ನಾನು ಚಕ್ರಮು ಭವನ್ ಚಿರಂತ್ ನಾಲ್ಕು ಜನ ಯಾವಾಗಲೂ ಒಟ್ಟಿಗೆ ಇರೋದು.
ಚಿರಂತು ಹಾಂ ಹಾಂ Correct.
ಸೊ ಅರ್ಥ ಮಾಡ್ಕೊಳ್ಳಿ ನೀವು.
ಸೊ ಅರ್ಥ ಮಾಡ್ಕೊಳ್ಳಿ, ಹಂಗಾರೆ ನಾನು ಒಬ್ಬನೇ ಫಿಲಮ್ಗೆ ಹೋಗ್ತಿಲ್ಲ.
ಅದೇ ಇವತ್ತು ಹೋಗ್ತಿರೋದು ಹೋಗ್ತಿರೋದು ಒಬ್ನೇ, ಬಟ್ ಅರ್ಥ ಮಾಡ್ಕೊಳ್ಳಿ, ಮಿಕ್ಕಿದ ಹೇಳಕ್ಕಾಗಲ್ಲ.
ಅರ್ಥ ಅರ್ಥ ಮಾಡ್ಕೊಳ್ಳಿ, ನಾವು ಹೋಯ್ತಿಲ್ಲ ಅಷ್ಟೇ.
ಬಾ ಹೋಗೋಣ ಕ್ಲಾಸ್ಗೆ. ಹಾಯ್ ಹೇಳೋ ಮಾಮ್ಸ್.
ಯಾರು ಕೇಳಿದ್ರ?
ಹಾಯ್.
ಗೈಸ್ ಹೊಸ ಫ್ರೆಂಡು, ಹೆಸರೇನಂದೆ?
ಕಾರ್ ತರ್ತಾನೆ ಕಾಲೇಜ್ಗೆ.
ರಾಘವೇಂದ್ರ.
ರಾಘವೇಂದ್ರ. ಕಾರ್ ಕಾರಲ್ಲಿ ಬರ್ತಾನಲ್ಲ.
ಕಾರ್ ತರ್ತೀಯ? ಯಾವ ತರ?
ಹ್ಞೂ ಕಣ.
ಆಲ್ಟೋ.
ಆಲ್ಟೋ ಮಾಡಿ.
ಅದಕ್ಕಿಂತ ಎಕ್ಸಾಸ್ಟ್ ಹಾಕ್ಸ್ಬಿಡು, ಪರ್ರೋ ಅಂತ.
ಮತ್ತೊಂದ್ಸಲ ಹೇಳು, ಮತ್ತೊಂದ್ಸಲ ಹೇಳು, ಮತ್ತೊಂದ್ಸಲ ಹೇಳು, ಮತ್ತೊಂದ್ಸಲ ಹೇಳು.
ಆಮೇಲೆ ಲಾಸ್ಟ್ ಟೈಮ್ ಮಾಡ್ಲಿಕ್ಕೆ
ಬಿಡು, ಒಂದ್ರಲ್ಲೇ ಹೋಗೋಣ. ಮತ್ತೆ ಮತ್ತೆ
ನಾನು ಗಾಡಿ ತರಂಗಿಲ್ಲ.
ತರಲ್ವಾ ನೀನು? ಧನುಷ್ ರೆಡಿ ಅನ್ನು ಫಿಲಮ್ಗೆ?
ಏನ್ ರೆಡಿನಪ್ಪ.
ಕರೆಕ್ಟಾಗಿ ಹನ್ನೆರಡು ಇಪ್ಪತ್ತೈದು.
ಊಟಕ್ಕಂತ ಮನೆಗೆ ಬಂದೆ, ಬೇಗ ಬೇಗ ಊಟ ಮಾಡೋಣ. ಊಟ ಮಾಡ್ಬಿಟ್ಟು ಡೈರೆಕ್ಟು ಥಿಯೇಟ್ರಿಗೆ ಹೋಗೋಣ. ಥಿಯೇಟ್ರಿಗೆ ಹೋಗಿ ಟಿಕೆಟ್ ತಗೊಂಡು ಟಿಕೆಟ್ ತಗೊಂಡು ಫಿಲಮ್ ನೋಡೋಣ.
ಅವನ್ ಕತೆ ಹೇಳ್ತೀನಿ, ಕೇಳ್ತೀಯಾ?
ಬೇಗ ಮುಗೀತ ಅನ್ಸ್ಲಿಲ್ವಾ ಫಸ್ಟ್ ಪಾರ್ಟು?
ಅಲ್ವಾ? ನಂಗೂ ಹಂಗೆ.
ನಾವು ಎಷ್ಟು ಜನ ಕರೆಸ್ತಾ ಇದೀವಿ?
ಗೈಸ್, ಫಿಲಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು. ಇಲ್ಲಿ ನೋಡಿದ್ರೆ ನಮ್ಮ ಅಣ್ಣ ಶೆಡ್ಡಿಂದ ಕಾರ್ ತೆಗ್ದವನೆ. ನಮ್ಮ ಅಣ್ಣ ತೆಗ್ದವನೋ ನಮ್ಮ ಅಪ್ಪ ತೆಗ್ದವರೋ ಗೊತ್ತಿಲ್ಲ. ಮಾ ಅಮ್ಮ ಅಮ್ಮ ಹಚ್ಚಿದು ಅಮ್ಮ.
ಹ್ಞೂ ಹ್ಞೂ
ಹ್ಞೂ ಅದ್ಯಾಕಮ್ಮ ಕಾರೆಲ್ಲ ತೆಗ್ದೈತೆ ಕಾರು?
ವಿಡಿಯೋ ಮಾಡ್ಕೊಂಬಂದ. ಪಪ್ಪ ಎಲ್ಲೋ ಹೋಗಿತ್ತು.
ಹೌದಾ? ನಾನೇನೋ ಮಳಲಿಗೆ ಅನ್ಕೊಂಡಲ್ಲಮ್ಮ.
ಗೈಸ್, ಮನೇಲಿ ಯಾರೂ ಇಲ್ಲ, ಸೊ ಅದಕ್ಕೆ ಟಿವಿಲಿ ಟೀಸರ್ ಹಾಕೊಂಡು ಕೂತಿ ಅಲ್ಲ, ಟೀ ಟೀಸರ್ ಅಲ್ಲ, ಅದೇ ಟಾಕ್ಸಿಕ್ ಇಂದು ಫಿಲಮ್ ಇಂದು ನೇಮು ಇದು ಬಂದಿತ್ತಲ್ಲ, ಅದು ವಿಡಿಯೋ ಅದನ್ನೇ ಯೂಟ್ಯೂಬಲ್ಲಿ ಹಾಕೊಂಡು ಪ್ಲೇ ಮಾಡ್ಕೊಂಡು ಅದು ಮ್ಯೂಸಿಕ್ ಕೇಳಿಸ್ಕೊತಾ ಇದ್ದೆ ಮಾರ. ಸಖತ್ತಾಗೈತೆ ಗುರು ಟಾಕ್ಸಿಕ್. ಟೈಮ್ ಆರೂವರೆ ಆಗೈತೆ ಗುರು, ಇವಾಗ ಬಂದವನೇ ಕಾಲೇಜಿಂದ. ಇವತ್ತು ಫ್ರೆಶರ್ಸ್ ಡೇ ಇತ್ತು ಅಂತ ಈ ಥರ ಕ ಬಟ್ಟೆ ಹಾಕೊಂಡು ಹೋಗೋಣ.
ಕೊಡ ರಿಮೋಟ.
ಓಹೋ, ನಾನು ಕೊಡಲ್ಲ, ಹೋಗ ಬಿಡಮ್ಮ ಪ್ಲೀಸ್, ತಡಿ ಆಮೇಲೆ ನೀನು ನೋಡು ಅಂತೆ.
ಸೌಂಡ್ ಕಡಿಮೆ ಕೊಡು.
ಹ್ಞೂ ಗೈಸ್, ಉಗ್ರಂ ನೋಡ್ತಿದ್ದೆ ಬಂದಾದ್ಮೇಲೆ.
ಬಾರ ಚಿರಣ.
ಆ ಗೈಸ್, ಅಲ್ಲ, ನಮ್ಮ ಅಣ್ಣ ಈಗ ಶೆಡ್ಡಿಗೆ ಕಾರ್ ನಿಲ್ಸಕ್ ಹೋಯ್ತವನೆ, ಅವನೇ ಆರಾಮಾಗಿ ಒಬ್ನೇ ನಿಲ್ಸ್ತಾನಪ್ಪ. ಅದಕ್ಕೆ ನಮ್ಮಮ್ಮ ಟಿ ವಿ ಆಫ್ ಮಾಡ್ಬಿಟ್ಟು ಹೋಗು ಅಂತ ಹೇಳ್ತಾರೆ.
ಏಯ್, ರೆಡಿಯಾಗಿ ಹೋಗು, ಆಯ್ತು.
ಏನಾಯ್ತು?
ಇದು
ಹ್ಞೂ, ರೆಡಿ ಆಗಿ ಫಸ್ಟ್ ನೀನು ಹಾಲ್ ಹಾಲ್ ಮಾಡ್ಕೊಡು ಅಮ್ಮ ಪ್ಲೀಸ್.
ಲಿಕ್ವಿಡ್ ಲಿಕ್ವಿಡ್ ಹಾಲು ಆಯ್ತು, ಹೋಗು
ನೋಡು, ಏ ನೋಡು ಮತ್ತೆ ಹೆಂಗಾಡ್ತೀಯ, ನಾನು ಹೋಗಲ್ಲ.
ಹೋಗು ಹೋಗಿ ಹೆಂಗಾರ ಹೋಗ ಚಿರಣ, ಹೋಗ್ ಸುಮ್ಮನೆ ಹಂಗ ಆಡ್ಬೇಡ ಬಿಡು, ಅದು ತೆಗಿಯೋದು. ಚಟಿ ಚಟಿ ಚಟಿ.
ಇವಾಗ ತಾನೇ ಸಲಾರ್ ಫಿಲಮ್ ನೋಡ್ಕೊಂಡ್ ಬಂದಿದ್ದೀನಿ ಸುಮ್ಮನೆ.
ಹ್ಞೂ, ಅದಕ್ಕೆ ಅದಕ್ಕೆ
ಹೋಯ್ತೀನಿ ಬಿಡು.
ಓಡು ಓಡು ಓಡು.
ಆ
ಚಳಿ ಹೆಂಗೆ?
ಅವ್ವ. ಆ ಗಾಜ್ ಗಾ ಏ ಗಾಜಿನ ಲೋಟದಲ್ಲಿ ಕೊಡ್ಬೇಕು ತಾನೆ?
ಏ ಬಾರ ಪ್ರಭಣ, ಇದು ನಿಲ್ಸ್ಬಿಡು, ಆರ್ ಎಕ್ಸ್ ತಗಳ. ತಂದಿದ್ದೀನಿ ಕುತ್ಕೋ ಉಚ್ಕೊಂಡು.
ತಗ ತಗ, ಗಾಜಿನ ಲೋಟದಲ್ಲಿ ತಗಬಾ.
ಆ ಏ ಅಲ್ಲೇ ತಗೊಂಡೋಗು, ನಾನು ಇಲ್ಲಿ ಬಿಡ್ಸಲ್ಲ.
ನಾಳೆ ವರ್ಷ ನಿಲ್ಲಿಸ್ತೀನಿ ಬಿಡು.
ಇಲ್ಲಿ ಇದು ಗಾಡಿ ಇದ್ರೆ ಇಲ್ಲಿ
ನಾಳೆ ವರ್ಷ ನಿಲ್ಲಿಸ್ತೀನಿ.
ಏಕೆ ಅಲ್ಲೇ ಗುಡ್ಸಲ್ಲ?
ನಿಲ್ಸಕ್ಕಾಗಲ್ಲ, ಸಂದಿರಲ್ಲ ಹಿಂಸೆ. ನೋಡು, ನನ್ನ ಮಗ ಬರ್ತಿದ್ದಂದ್ರೆ ಎಷ್ಟು ಕೆಲಸ ಮಾಡುತ್ತೆ.
ನೀನ್ ಹಂಗ ಹೇಳಿದ್ರೆ ನಾನು ಕೆಲಸ ಮಾಡ್ತಿದ್ದೆ.
ಮಾಡ್ತೀಯ ಮಾಡ್ತೀಯ,
ನೀನೇನ್ ನಂಗೇನು ಹೇಳಲೇ ಇಲ್ಲ, ನಾನೇನ್ ಮಾಡ್ಲಿ?
ಹಾಲು ಕುಡಿತಿದ್ಯ, ಹಾಲೆಲ್ಲ ಚೆಲ್ಲುತ್ತೆ, ಹೋಗ್ ಸುಮ್ಮನೆ.
ಸಿಕ್ತಾ? ಏ, ಇಲ್ಲೇ ಇಟ್ಟಿರ್ತೀನಿ ನೋಡಮ್ಮ. ಇಲ್ವಾ? ಹಾಗಿರಿ ಇಲ್ಲಿಲ್ಲ ಅಂದ್ರೆ ಪ್ಯಾಂಟ್ ಜಾಬು ನೋಡು, ಮಿಲ್ಟ್ರಿ ಪ್ಯಾಂಟ್ ಯಾ ಯಾವ್ದು ಇವತ್ತು ಹಾಕೊಂಡಿದ್ದು ಇದು ತಗ ನೋಡು.
ತೆಗಿ ನೀನು ಅದನ್ನ ಆಫ್ ಮಾಡು.
ಯಾಕೆ
ತಗೋ, ಬೆಳ್ಳುಳ್ಳಿ ಇಟ್ಕೊಂಡು ಹೋಗಿದೆಯಲ್ಲ,
ಸಿಕ್ತಾ? ಅದು ಸೇಫ್ಟಿಗೆ.
ತಗ.
ಸಿಕ್ತಾ?
ಹ್ಞೂ
ತಗೊಳ್ಳೋಣ. ಕಾನ್ಸರ್ ಕಾನ್ಸರ್ ಫುಲ್ ಬಣ್ಣ ಮಾಡೋಣ. ಅದಕ್ಕೆ ಬೆಂಕಿ ಆದ್ರೂ ಇರ್ಲಿ, ರಕ್ತ ಆದ್ರೂ ಇರ್ಲಿ. ಅವ್ವ ಅವ್ವ.
ನಡಿ, ತಗೋ ಬ್ಯಾಗು ಬೇಗ ಹೋಗ ಚಿರಣ.
ಏ ಫುಲ್ ಯಾಕೆ ತಗತ್ತಿದ್ಯಾ? ಹಾಂ, ಮುಂದಕ್ಕೆ ಬಾ ಇನ್ನುವ.